ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನು ಹಾಕುವ ಎಲ್ಲ ಧಾರಾವಾಹಿಗಳ ಮಾಹಿತಿಯನ್ನು ನೀವು ಟಿವಿಗಿಂತ ಮುಂಚೆನೇ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡೋದನ್ನು ಖಂಡಿತ ಮರೀಲೇಬೇಡಿ ಸ್ನೇಹಿತರೆ. ಮೊದಲಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ, ಬಂಗಾರಮ್ಮ, ಕಂಟಿ ಎಲ್ಲರೂ ಸಹ ಪುಟ್ಟಕ್ಕನ ಮನೆಗೆ ಬಂದು ಹೋಗಿರ್ತಾರೆ. ಅದಾದ ನಂತರ ಅಲ್ಲಿಗೆ ಪುಟ್ಟಕ್ಕನನ್ನು ಹುಡುಕಿಕೊಂಡು ಮತ್ತೊಮ್ಮೆ ಕೊರವಂಜಿ ಬರ್ತಾಳೆ. ಯಾಕೆ ಅಂತಂದರೆ ಒಬ್ಬರಿಗೆ ಹಸು ಕಳೆದೋಗಿರುತ್ತೆ, ಅವರಿಗೆ ಆ ಹಸು ಮರಳಿ ಸಿಕ್ಕಿರುತ್ತದೆ. ಆದರೆ ಪುಟ್ಟಕ್ಕ ಆ ಕೊರವಂಜಿಗೆ, ತಾಯಿ ನೀನು ನನ್ನ ಮಗಳು ಬದುಕಿದಾಳೆ ಬರ್ತಾಳೆ ಅಂತ ಹೇಳಿದ್ದೆ, ಆದರೆ ಇನ್ನೂ ಬಂದೇ ಇಲ್ಲ, ಏನು ಮಾಡೋದು ಅಂತ ಹೇಳ್ತಾಳೆ. ಆಗ ಕೊರವಂಜಿ ಪುಟ್ಟಕ್ಕನ ಮಾತಿಗೆ, ಅವರಿಗೆ ಹಸು ಸಿಕ್ಕಿರೋ ಖುಷಿ, ನಿನಗೆ ಕರು ಕಳ್ಕೊಂಡಿರೋ ಚಿಂತೆ, ಆದರೆ ಕರು ಬದುಕಿದೆ ಸತ್ತಿಲ್ಲ, ನಿನ್ನ ಹುಡುಕೊಂಡು ಬಂದೇ ಬರುತ್ತದೆ ತಾಯಿ, ನಾನು ಊರೂರು ಅಲೆಯುವ ಅಲೆಮಾರಿ, ನಿನಗೆ ಸುಳ್ಳೇಳಿ ನಾನು ಯಾವ ರಾಜ್ಯನ ಆಳಬೇಕಾಗಿದೆ, ಜಕ್ಕವ್ವ ಏನು ನುಡಿಸ್ತಾಳೋ ಅದನ್ನು ನಾನು ನುಡಿದಿದ್ದೀನಿ ತಾಯಿ, ನಿನ್ನ ಕರು ಸತ್ತಿಲ್ಲ, ನಿನ್ನ ಹುಡುಕೊಂಡು ಬಂದೇ ಬರುತ್ತದೆ, ನಿನ್ನ ಕರು ಬದುಕಿದೆ ಅಂತ ಮತ್ತೊಮ್ಮೆ ಸಹನ ಬದುಕಿರುವ ವಿಷಯವನ್ನು ಕೊರವಂಜಿ ಮತ್ತೊಮ್ಮೆ ಮನವರಿಕೆ ಮಾಡಿದ್ದಾಳೆ. ಆದರೆ ಪುಟ್ಟಕ್ಕನಿಗೆ ಸಹನ ಬದುಕಿದಾಳೋ ಸತ್ತಿದಾಳೋ ಅನ್ನುವ ಎರಡು ಗೊಂದಲದಲ್ಲಿ ಮಧ್ಯದಲ್ಲಿ ಪುಟ್ಟಕ್ಕ ಯಾವುದನ್ನು ಅರಗಿಸಿಕೊಳ್ಳೋದಕ್ಕಾಗದೇ ಹಾಗೇ ಇರ್ತಾಳೆ. ಅಷ್ಟರಲ್ಲಿ ಸಹನ ಮತ್ತು ಮ್ಯಾಕ್ಸ್ವೆಲ್ ಇಬ್ಬರು ಸಹ ಮತ್ತೆ ಮಾತಾಡ್ತಾ ಇರ್ತಾರೆ. ಆದರೆ ಸಹನಾಗೆ ಮ್ಯಾಕ್ಸ್ವೆಲ್ ಪುಟ್ಟಕ್ಕನ ಮೆಸ್ಸಿಗೆ ಹೋಗಿ ಊಟ ಮಾಡಿ ಬಂದಿರೋ ವಿಡಿಯೋವನ್ನು ಸಹನಾಗೆ ಮತ್ತು ಚೋಟುಗೆ ತೋರಿಸಿರ್ತಾನೆ. ಆಗ ಸಹನ ಪುಟ್ಟಕ್ಕನ ಮೆಸ್ಸು ಅವ್ವ, ಸುಮಾ, ಸ್ನೇಹ ಎಲ್ಲರೂ ಇದ್ರಾ ಅಂತ ಕೇಳಿರ್ತಾಳೆ. ಆದರೆ ಆ ಮಾತಿಗೆ ಮ್ಯಾಕ್ಸ್ವೆಲ್ ಏನು ಉತ್ತರ ಕೊಡದೆ ಹಾಗೆ ನಿಂತಿರ್ತಾರೆ ಅವತ್ತು. ಅದೇ ರೀತಿ ಮತ್ತೊಮ್ಮೆ ಪುಟ್ಟಕ್ಕನ ಮೆಸ್ಸಿಗೆ ನೀವು ಹೋಗ್ತೀರಾ, ಹೋದರೆ ಪುಟ್ಟಕ್ಕ ಅದಾಳಲ್ಲ ಅವಳು ನನ್ನ ತಾಯಿ, my mother, ಹಾಗಾಗಿ ಅವಳಿಗೆ ಈ ಸೀರೆಯನ್ನು ಕೊಡಿ, ನೀವು ಅವತ್ತು ಹೋಳಿಗೆ ಊಟ ಮಾಡಿ ಬಂದಿದ್ರಲ್ಲ ಅದೇ ಮೆಸ್ಸು ನಮ್ಮದು, ಅಲ್ಲಿದ್ದಂಥ ಪುಟ್ಟಕ್ಕ ನಮ್ಮ ತಾಯಿ ಅಂತ ಮ್ಯಾಕ್ಸ್ವೆಲ್ಲಿಗೆ ಮತ್ತೊಮ್ಮೆ ತನ್ನ ಸತ್ಯವನ್ನೆಲ್ಲವನ್ನು ಸಹನ ಹೇಳಿಕೊಂಡಿದ್ದಾಳೆ. ಈಗ ಸಹನ ಕೊಡುವಂಥ ಸೀರೆಯನ್ನು ಮ್ಯಾಕ್ಸ್ವೆಲ್ ಪುಟ್ಟಕ್ಕನಿಗೆ ಕೊಡ್ತಾರ? ಪುಟ್ಟಕ್ಕನ ಹತ್ರ ಸಹನ ಬದುಕಿರುವ ವಿಷಯವನ್ನು ಹೇಳ್ತಾನ ಮ್ಯಾಕ್ಸ್ವೆಲ್. ಈ ಧಾರಾವಾಹಿ ಮುಂದೆ ಯಾವೆಲ್ಲ ತಿರುವುಗಳೊಂದಿಗೆ ರೋಚಕ ಎಪಿಸೋಡ್ಗಳನ್ನು ನಾನು ನನ್ನ ಚಾನಲ್ನಲ್ಲಿ ಟಿವಿಗಿಂತ ಮುಂಚೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕನ್ನೋ ಆಸಕ್ತಿ ನಿಮಗಿದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.